ಹುಳಿಯಾರು ಠಾಣೆಯಲ್ಲಿ ರಂಜಾನ್ ಶಾಂತಿ ಸಭೆ, ಶಾಂತಿಯುತವಾಗಿ ಹಬ್ಬ ಆಚರಿಸಲು ಪಿಎಸ್ಐ ಧರ್ಮಾಂಜಿ ಕರೆ. ಹುಳಿಯಾರು: ಮುಂಬರುವ ರಂಜಾನ್ ಹಾಗೂ ಯುಗಾದಿ ಹಬ್ಬದ ನಿಮಿತ್ತ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಪಿಎಸ್ಐ ಧರ್ಮಾಂಜಿ ಹಾಗೂ ಪಿಎಸ್ಐ ಜಗದೀಶ್ ರವರು ಸಮುದಾಯಗಳ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರುಗಳ, ಸಾರ್ವಜನಿಕರ ಶಾಂತಿ ಸಭೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಪಿಎಸ್ಐ ಧರ್ಮಾಂಜಿ, ಹಬ್ಬದ ಆಚರಣೆಯಲ್ಲಿ ಯಾರೊಬ್ಬರಿಗೂ ತೊಂದರೆಯಾಗದಂತೆ ಜಾಗೃತಿ ವಹಿಸಬೇಕು. ರಂಜಾನ್ ಹಬ್ಬದ ಆಚರಣೆಗೆ ಎಲ್ಲರೂ ಸಹಕರಿಸಿ ಸೌಹಾರ್ದಯುತವಾಗಿ ನಡೆಯುವಂತೆ ನೋಡಿಕೊಳ್ಳಬೇಕು. ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಎಚ್ಚರ ವಹಿಸಬೇಕು. ಎಲ್ಲರೂ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬಾರದಂತೆ, ಸಂಚಾರಕ್ಕೆ ಅಡಚಣೆ ಆಗದಂತೆ ನಡೆದುಕೊಳ್ಳಬೇಕು ಎಂದು ಮನವಿಯನ್ನ ಮಾಡಿದರು. ಹುಳಿಯಾರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಹಬ್ಬದ ಸಮಯದಲ್ಲಿ ಹಿಂದೂ ಮುಸ್ಲಿಂ ಬಾಂಧವರಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದೆ ಪರಸ್ಪರ ಸೌಹಾರ್ದತೆಯಿಂದ ಆಚರಣೆ ಮಾಡುತ್ತಾ ಬಂದಿರುವುದು ಸಂತಸದ ವಿಷಯವಾಗಿದೆ ಎಂದರು. ಹಬ್ಬಗಳಲ್ಲಿ ಮೆರವಣಿಗೆ ಸೇರಿದಂತೆ ಇನ್ನಿತರ ಕಾರ್ಯಕ್ರಮಗಳನ್ನು ಕೈಗೊಳ್ಳುವಾಗ ಠಾಣೆಯ ಗಮನಕ್ಕೆ ತರಬೇಕು. ಎರಡೂ ಸಮಾಜದವರು ಶಾಂತಿಯುತವಾಗಿ ಹಬ್ಬವನ್ನ ಯಾವುದೇ ಗಲಭೆಗಳಿಲ್ಲದೆ ಅವಕಾಶಕ್ಕೆ ಆಗದಂತೆ ಆಚರಿಸಬೇಕು ಎಂದು ಸೂಕ್ತ ಸಲಹೆಯನ್ನ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಜಾಮಿಯಾ ಮಸೀದಿ ಮುತುವಲ್ಲಿ ಆರಿಫ್ ಉಲ್ಲಾ ಖಾನ್, ಮದೀನಾ ಮಸೀದಿಯ ಸಾದತ್, ಕೆಎಸ್ ಪಾಳ್ಯದ ಅಮಾನುಲ್ಲಾ, ವೈಎಸ್ ಪಾಳ್ಯದ ರಫೀಕ್, ದಬ್ಬಗುಂಟೆ ರಶೀದ್, ದಸುಡಿ ಅಬ್ದುಲ್ ಗಫಾರ್, ಗಾಣದಾಳು ಜಹೀರ್, ಬಳ್ಳೆಕಟ್ಟೆಯ ಶಫೀಕ್ ಅಹಮದ್ ಖಾನ್, ಕಂಪನಹಳ್ಳಿ ಭಾಷಾ ಸಾಬ್, ಕಿರಣ್ ಕುಮಾರ್, ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಅಧ್ಯಕ್ಷ ದಯಾನಂದ್, ಆಂಜನೇಯ ಸ್ವಾಮಿ ದೇವಸ್ಥಾನದ ಅಧ್ಯಕ್ಷ ಬಡಗಿ ರಾಮಣ್ಣ, ಕಾರ್ಯದರ್ಶಿ ಧನಂಜಯ ಮೂರ್ತಿ, ಗಣಪತಿ ದೇವಸ್ಥಾನದ ಕಾರ್ಯದರ್ಶಿ ಹೂವಿನ ಬಸವರಾಜು ಸೇರಿದಂತೆ ಹುಳಿಯಾರಿನ ಹಿಂದೂ ಹಾಗೂ ಮುಸ್ಲಿಂ ಸಮಾಜದ ಮತ್ತು ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು ಉಪಸ್ಥಿತರಿದ್ದರು.
ಆ್ಯಸ್ ವೆಲ್ ಅದೇ ಟೈಮಲ್ಲಿ ನಮ್ಮ ಇವರು ಲೇಡೀಸ್ ಹಿಂದೂ ಸಮಾಜದವರು ಕೂಡ ಓಡಾಡ್ತಾರೆ. ಅದರಿಂದ ಹಬ್ಬ ಮಾಡೋದಕ್ಕೆ, ಹಬ್ಬನ ಮುಕ್ತವಾಗಿ ಇದು ಮಾಡೋದಕ್ಕೆ ಯಾವುದೂ ನಮ್ಮ ಹತ್ರ ಅಭ್ಯಂತರ ಇಲ್ಲ, ಏನಿಲ್ಲ. ಚೇರ್ ಕೊಡಿ ಜಯರಾಮ. ರಮಣ, ಚೇರ್ ಕೊಡು. ಬಟ್ ಅದು ಬೇರೆ. ನಾವು ಮಾಡೋ ಸಂತೋಷ ಬೇರೆಯವ್ರಿಗೆ ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋದಷ್ಟೇ ನಮ್ಮ ಅಭಿಲಾಷೆ. ಕೇಳಿಸಿ ಎಲ್ಲರೂ. ರಂಜಾನ್ ಆದರೂ ಅಷ್ಟೇ, ಲಾಸ್ಟ್ ಟೈಮ್ ರಂಜಾನ್ ಕೂಡ ಬಂದಿಲ್ಲ, ಎಲೆಕ್ಷನ್ ಹೊರಗಡೆ ಇದ್ವಿ. ನೀವು ಬೇರೆ ಹಬ್ಬಗಳೆಲ್ಲ ನೋಡಿದ್ವಿ, ನೀವು ಹಬ್ಬನ ಸಂಭ್ರಮದಿಂದ ಮಾಡೋಕೆ ನಮ್ಗೆ ಯಾವುದೂ ಅಭ್ಯಂತರ ಇಲ್ಲ. ನಿಮ್ಮ ಮನಸ್ಸಲ್ಲೂ ಕೇಳಿಸಿ ಅಲ್ಲ, ನೀವು ಹಬ್ಬ ಮಾಡಿ. ನಿಮ್ದೇನು ಪ್ಲಾನ್ ಆಫ್ ಆ್ಯಕ್ಷನ್ ಇದೆ, ರಂಜಾನ್ ಏನು ಪ್ಲಾನ್ ಆಫ್ ಆ್ಯಕ್ಷನ್ ಇದೆ, ನಿಮ್ಮ ಮಸೀದಿಯಿಂದ ಮಾತಾಡ್ಕೊಂಡು ಒನ್ ಡೇ ಯಾವ್ಯಾವ ಮಸೀದಿಯಿಂದ ಏನೇನು ನಿಮ್ಮದು ಪ್ರೋಗ್ರಾಮ್ ಆಫ್ ಚಾರ್ಟ್ ಇರ್ತಾವಲ್ಲ, ಇವಾಗ ಸೋಮವಾರ ಹಬ್ಬದ ದಿನ ನಾವೇನು ಮಾಡಬೇಕು, ಏನು ಮಾಡಬಾರ್ದು ಇರುತ್ತೆ. ಒಂದೇನು ಪ್ರೊಸೆಷನ್ ಇರುತ್ತೆ, ಎಲ್ಲೋ ಕಡೆ ಮಸೀದಿ ಇರುತ್ತೆ, ಪ್ರೇಯರ್ ಇರುತ್ತೆ, ಹೌದಲ್ಲ? ಎಲ್ಲೋ ಕಡೆ ಮಸೀದಿ ಪ್ರೇಯರ್ ಮಾಡ್ತೀವಿ. ಅದೇನೇ ಇದ್ರೂ ಒಂದು ಚಾರ್ಟ್ ಕೊಡಿ. ಅದಕ್ಕೆ ನಾವೇನು ಬೇಕು ಸೂಕ್ತ ಬಂದೋಬಸ್ತ್ ನಮ್ಮ ಪೊಲೀಸ್ ಇಲಾಖೆಯಿಂದ ನಿಮಗೆ ಬಂದೋಬಸ್ತ್ನ ಒದಗಿಸ್ತೀವಿ, ಸ್ವಲ್ಪ ಸಹಕಾರನೂ ಕೊಡ್ತೀವಿ. ನೀವು ಕೂಡ ನಮ್ಮ ಪೊಲೀಸ್ ಇಲಾಖೆಗೆ ಕಾನೂನು ಸುವ್ಯವಸ್ಥೆ ಕಾಪಾಡೋ ಹಿತದೃಷ್ಟಿಯಿಂದ ನೀವು ಕೂಡ ನಮಗೆ ಖುದ್ದಾಗಿ ಸಹಕಾರ ಕೊಡಬೇಕು. ಕೇಳಿಸಿದೆಯಲ್ರಿ? ಬೇರೆ ಹಿಂದೆಗಡೆ ಹಬ್ಬ ಹನುಮ ಜಯಂತಿ ನೀವು ಸಹಕಾರ ಕೊಡಿದ್ರೆ, ಈದ್ ಮಿಲಾದ್ ನಿಮ್ಮದು ಸಹಕಾರ ಇದೆ, ಮತ್ತು ಬೇರೆ ಹಬ್ಬಗಳು ಗಣಪತಿ ಹಬ್ಬಗಳಲ್ಲೆಲ್ಲ ಸಹಕಾರ ಇದೆ ಎಲ್ಲಾನು, ಮತ್ತು ಕವಾಲಿಗಳು ಎಲ್ಲ ಟೈಮಲ್ಲೂ ಸಹಕಾರ ಕೊಟ್ಟಿದ್ದೀರ. ಈಗಲೂ ಕೂಡ ಇಬ್ಬರು ಬೋತ ನೀವಿಬ್ಬರೂ ಕೂಡ ಎರಡೂ ಕೊಡಬೇಕು ಸರ್. ಇಲ್ಲಿ ಬಹುಭಾಗ ಇರೋದು ಹಿಂದೂ ಮುಸ್ಲಿಂ, ಮುಸ್ಲಿಂ ಬಿಟ್ಟರೆ.